Hello friends, good morning. So ಇವತ್ತು ನಾವು ಫ್ರೈಡೇ. ಆ್ಯಕ್ಚುಲಿ ಫ್ರೈಡೇ ನಾವು ಮನೇಲೆಲ್ಲ ಪೂಜೆ ಮುಗಿಸ್ಬಿಟ್ಟು ಮಗುಗೆ ಸ್ಕೂಲಿಗೆ ಕಳಿಸಿದ್ವಿ. ಟೂ ತರ್ಟಿಗೆ ಸ್ಕೂಲ್ ಬಿಡುತ್ತೆ. ಸೊ ಅವನಿಗೂ ಕರ್ಕೊಂಡು ನಾವು ಈಗ ಶಿವಮೊಗ್ಗದಿಂದ ಭದ್ರಾವತಿಗೆ ಹೋಗ್ತಾ ಇದ್ದೀವಿ. ಸೊ ಬೈಕಲ್ಲೇ ಹೋಗ್ತಾ ಇದ್ದೀವಿ, ನಾನು, ನನ್ನ ಮಗು ಮತ್ತು ನನ್ನ ಹಸ್ಬೆಂಡು. ಸೊ ಮೂರು ಜನ ಹೋಗ್ಬಿಟ್ಟು ಅಲ್ಲಿ ಭದ್ರಾವತಿಯಿಂದ ನಾವು ಹೊಸದುರ್ಗ ಹೋಗೋ ಪ್ಲ್ಯಾನಲ್ಲಿದ್ದೀವಿ. ಹೊಸದುರ್ಗದಲ್ಲಿ ನಮ್ಮ ಮನೆ ದೇವರಿದೆ, ಶ್ರೀ ಆಂಜನೇಯ ಮತ್ತು ಕರಿಯಮ್ಮ ದೇವಸ್ಥಾನ. ಸೊ ಅದು ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಂದ್ಬಿಟ್ಟು ಶುಕ್ರವಾರ ನಾವು ಹೊರಟಿದ್ದೀವಿ. ಇವತ್ತೊಂದು ಸ್ಪೆಷಲ್ ಪೂಜೆ ಇತ್ತು. ಪೂಜೆ ಜೊತೆ ನಾವು ಅನ್ನದಾನಕ್ಕೆ ಅಮೌಂಟನ್ನು ಕೊಟ್ಟು ಕಳಿಸಿದ್ವಿ. ಸೊ ಅವರೆಲ್ಲ ರೆಡಿ ಮಾಡಿರ್ತಾರೆ. ಅದು ಆ್ಯಕ್ಚುಲಿ ಶುರು ಆಗೋದೇ ಈವ್ನಿಂಗ್ ಮೇಲೆ. ಸೊ ನಾವು ಭದ್ರಾವತಿ ರೀಚ್ ಆದ್ವಿ. ರೀಚ್ ಆದಮೇಲೆ ನೋಡ್ತೀನಿ ಇಲ್ಲಿ ನಾ ನಮ್ಮದು ಸ್ಕೂಲಿದು, ಅಂದರೆ ನಾನು ಓದಿರೋ ಸ್ಕೂಲು, ನಮ್ಮನೆ ಮಕ್ಕಳೆಲ್ಲ ಇದೇ ಸ್ಕೂಲಲ್ಲಿ ಓದಿರೋದು, ವಿಶ್ವೇಶ್ವರಯ್ಯ ಸ್ಕೂಲ್ ಅಂತೇಳಿ ಭದ್ರಾವತಿಯಲ್ಲಿದೆ. ಸೊ ತುಂಬ ಖುಷಿಯಾಗುತ್ತೆ ನನಗೆ ಸ್ಕೂಲ್ ನೋಡಿದಾಗೆಲ್ಲ, ತುಂಬ ಮೆಮೊರೀಸ್ ಎಲ್ಲ ಬರುತ್ತೆ. ಸೊ ಅದಾದಮೇಲೆ ನಾವು ಟೆಂಪಲಿಗೆ ಹೋದ್ವಿ. ಅಂದರೆ ಇದು ನಮ್ಮ ಮನೆ ದೇವರು, ನಮ್ಮ ತಾಯಿ ಮನೆ ದೇವರು ಕಾವೇರಮ್ಮ ಅಂತ. ಅಲ್ಲೇ ದೇವಸ್ಥಾನ ಕಟ್ಟಿದ್ದಾರೆ. ಸೊ ಮನೆ ಹತ್ರನೇ ಇರೋದ್ರಿಂದ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು then ನಾನು ಮನೆಗೆ ಬಂದೆ. ಮನೆಗೆ ಬರೋತ್ತಿಗೆ ನನ್ನ ಹಸ್ಬೆಂಡ್ ಆಗಲೇ ಮನೆ ಒಳಗಡೆ ಇದ್ದರು. ಸೊ ಇದು ನನ್ನ ತವರ ಮನೆ, ಅಂದರೆ ನಮ್ಮ ಮನೆ ಭದ್ರಾವತಿಯಲ್ಲಿ ಅಮ್ಮನ ಮನೆ. ಸೊ ಇಲ್ಲಿ ಒಳಗಡೆ ಬಂದರೆ ಅವಾಗಲೇ ನನ್ನ ಹಸ್ಬೆಂಡು, ನಮ್ಮ ಅಣ್ಣನ ಮಗ ಎಲ್ಲ ಮಾತಾಡ್ತಾ ಕೂತ್ಕೊಬಿಟ್ಟಿದ್ರು. ಅವ್ರದ್ದೆಲ್ಲ ಅಮ್ಮ ಅತ್ತಿಗೆ ಎಲ್ಲ ಕಾಣಿಸ್ತಾ ಇರಲಿಲ್ಲ, ಎಲ್ಲ ಕಿಚನಲ್ಲಿ ಖಾಲಿ ಖಾಲಿ ಇತ್ತು, ಎಲ್ಲೋದ್ರಪ್ಪ ಅಂತ ಒಳಗಡೆ ಹೋಗಿದ್ರು. ಸೊ ನನ್ನ ಮಗ ಫುಲ್ಲು ಖುಷಿಯಾಗಿ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನಿಗೆ ಅಜ್ಜಿ ಮನೆಗೆ ಬಂದುಬಿಟ್ರೆ ಖುಷಿ. ಇಲ್ಲಿ ನೋಡಿ ನಮ್ಮ ಸಾಯಿರಾಮ್ ಅವರು ನಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಅದಾದಮೇಲೆ ನಾವು ಅಲ್ಲಿಂದ ತ್ರೀ ತ್ರೀ ತರ್ಟಿ ಎಲ್ಲ ಊಟ ಮುಗಿಸ್ಕೊಂಡು ಫೈವ್ ಓ ಕ್ಲಾಕಿಗೆ ಎಕ್ಸಾಕ್ಟಾಗಿ ನಾವು ಅಲ್ಲಿಂದ ಬಿಟ್ವಿ. ಸೊ ನಮ್ಮ ಅಣ್ಣನ ಕಾರಿತ್ತು, ಅದರಲ್ಲೇ ಹೊರಟಿದ್ದೀವಿ. ಆನ್ the ವೇಲಿ ಹೋಗ್ತಾ ಕೂಡ್ಲಿಗೆರೆಯಲ್ಲಿ ನಮ್ಮ ಅತ್ತೆ, ಅತ್ತೆಯರು ಮತ್ತು ಅವರ ಅಣ್ಣನ ಮಕ್ಕಳು ಇಬ್ಬರನ್ನೂ ಕರ್ಕೊಂಡು ನಾವು ಟೆಂಪಲಿಗೆ ಹೋದ್ವಿ. ಇದು ದೇವಸ್ಥಾನ ಹೊಸದುರ್ಗದಲ್ಲಿರೋದು, ಆಂಜನೇಯ ಸ್ವಾಮಿ ದೇವಸ್ಥಾನ. ಶುಕ್ರವಾರ ರಾತ್ರಿ ಆಗಿರೋದ್ರಿಂದ ಶನಿವಾರ ಅವರು ಪೂಜೆಗೋಸ್ಕರ ಕುಂಕುಮ ಎಲ್ಲ ಅರೇಂಜ್ ಮಾಡ್ಕೊತಾ ಇದ್ದಾರೆ. ಕಲರ್ಫುಲ್ಲಾಗಿ ಸ್ವಾಮಿಗೆ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದು ಆಂಜನೇಯ ಸ್ವಾಮಿ ಟೆಂಪಲ್ ಆದಮೇಲೆ ನಾವು ಕರಿಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಕರಿಯಮ್ಮಂಗೆ ಇನ್ನೂ ಅಲಂಕಾರ ಶುರು ಆಗ್ತಾ ಇದೆ. ಇಲ್ಲಿ ಆಗದೆ ರಾತ್ರಿ ಎಲ್ಲ ಪೂಜೆ, ಹಾಗಾಗಿ ಅದರ ಪಾಪ ಅಜ್ಜ ಅಂದರೆ ಇವರು ಸ್ವಾಮಿ, ಇವರು ಪೂಜೆ ಮಾಡುವಂಥವ್ರು, ಇವರು ವಂಶಸ್ಥರೆಲ್ಲ ಪೂಜೆ ಮಾಡ್ತಾರೆ. ಸೊ ನಾನು ವೀಡಿಯೋ ತಗೊಳ್ಳೋದು ನೋಡಿ, ತಗೊತೀಯ ಬಾ ತಗೋ ವೀಡಿಯೋ ಅಂತೇಳಿ ಅಮ್ಮನ ತೋರಿಸಿದ್ರು. ಅಮ್ಮನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಇದು ಅಂತರ್ಘಟ್ಟಮ್ಮ ಮತ್ತು ಕರಿಯಮ್ಮ ದೇವಸ್ಥಾನ, ಇಬ್ಬರು ಪಕ್ಕ ಪಕ್ಕ ಇದ್ದಾರೆ, ಇಬ್ಬರಿಗೂ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದರು. ಪಾಪ ಇವರು ನೋಡಿ, ಅಜ್ಜ ಎಷ್ಟು ಏಜ್ ಆಗಿದೆ ಪಾಪ, ಎಷ್ಟೊಂದು ಕೆಲಸ ಮಾಡ್ತಾರೆ ದೇವಸ್ಥಾನದ ಕೆಲಸಗಳು. ನನಗೆ ಪ ಎಂಬತ್ತೈದು ತೊಂಬತ್ತು ವರ್ಷ ಆಗ್ತಾ ಬಂದಿದೆ ಅಂತ ಹೇಳಿದ್ರು. ಅಂದರೆ ಆ ತಾಯಿನೇ ಅವ್ರಿಗೆ ಈ ಶಕ್ತಿ ಕೊಟ್ಟಿದೆ ಅಂದ್ಕೊತೀನಿ. ಸೊ ಒಂದು ಕಡೆ ಪೂಜೆ ಆಗ್ತಾಯಿದೆ, ಇನ್ನೊಂದು ಕಡೆ ಅಡುಗೆ ರೆಡಿ ಆಗ್ತಾಯಿದೆ.
ಸೊ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಕರಿಯಮ್ಮ ಪೂಜೆಗೆ ಕರೆಕ್ಟ್ ಏಯ್ಟ್ ಏಯ್ಟ್ ತರ್ಟಿಗೆ ಶುರುವಾಗುತ್ತೆ ಇಲ್ಲಿ ಪೂಜೆ. ಅಂದರೆ ಅಮಾವಾಸ್ಯೆ ದಿನ ಶುಕ್ರವಾರ ಆದ್ದರಿಂದ ಅಲ್ಲಿ ಹತ್ರದಲ್ಲಿ ನಿಂತಿರೋರು ನಮ್ಮ ಗೌಡ್ರು, ಅಂದರೆ ಈ ಊರಿನ ಗೌಡ್ರು ಅವರು. ಈ ದೇವಸ್ಥಾನದ ಕಂಪ್ಲೀಟಾಗಿ ಇದು ಮುತ್ ಎಲ್ಲ ವಹಿಸ್ಕೊಂಡಿರೋದು ಅವರೇ. ಸೊ ಇಲ್ಲಿ ಒಂದು ಮಗು ಅದ, ನಾನು ವೀಡಿಯೋ ತೆಗಿತಾ ಇದ್ರೆ ಅದು ಅಡ್ಡ ಬಂದು ನಿಂತ್ಕೊಂತು, ಅದು ದೇವ್ರ ಥರ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಆ ಮಗುನೂ ತಕ್ಕೊಂಡೆ. ಅದಾದಮೇಲೆ ನಾವೆಲ್ಲರೂ ಸುಮ್ಮನೆ ಕೂತ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ ಮಾತಾಡಿಕೊಂಡು, ಯಾಕಂದರೆ ಇನ್ನೂ ಅಡುಗೆ ರೆಡಿ ಆಗ್ತಾಯಿತ್ತು. ಅಮ್ಮನ ಪೂಜೆ ಒಂದು ಕಡೆ ನಡೀತಾ ಇತ್ತು, ಒಂದು ಕಡೆ ದೇವಸ್ಥಾನದ ಅಲಂಕಾರಗಳು ಪೂಜೆಗಳು ನಡೀತಿದ್ರೆ ಎಲ್ಲರೂ ತುಂಬ ಖುಷಿಯಾಗಿದ್ದರು. ಡೆಕೋರೇಷನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಇದು ಕಂಪ್ಲೀಟಾಗಿ ಅವತ್ತು ಅಲಂಕಾರ ಮತ್ತು ಪೂಜೆ ಮತ್ತು ಅನ್ನದಾನಕ್ಕೆ ನಾವೇ ಅಮೌಂಟನ್ನ ಕಳಿಸಿದ್ವಿ. ಸೊ ಅದಾಗಿದ್ದಕ್ಕೆ ತುಂಬ ಖುಷಿಯಾಗಿದ್ದರು, ಅಲ್ಲಿರೋರೆಲ್ಲರೂ ಖುಷಿಯಾಗಿದ್ದರು. ಆಮೇಲೆ ನಮ್ಮ ಅಜ್ಜ ಅಂದರೆ ನಮ್ಮ ಪೂಜೆ ಮಾಡುವವರಂತೂ ತುಂಬಾ ಸ ಖುಷಿಯಾಗಿ ಎಲ್ಲರ ಹತ್ರ ಮಾತಾಡ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಎರಡು ಸರಿ ಮಾಡ್ತಾರೆ. ಅಂದರೆ ಅನ್ನನ ಚೆನ್ನಾಗಿ ಬೇಯಿಸ್ಬಿಟ್ಟು ಬಸಿದು ಅನ್ನ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಚೂರು ಹಾಳಾಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅನ್ನ, ಉಪ್ಪಿನಕಾಯಿ, ಪಾಯಸ ಮತ್ತು ಸಾಂಬಾರು, ಪಲ್ಯ ಇಷ್ಟು ಮಾಡಿರ್ತಾರೆ ಎಲ್ಲರಿಗೂ. ಆಲ್ಮೋಸ್ಟ್ ಒಂದು ಊರವರು ಅಂದರೆ ಒಂದು ಏಳ್ನೂರಿಂದ ಎಂಟುನೂರು ಜನ ತಿನ್ನೋ ಹಾಗೆ ರೆಡಿ ಮಾಡಿರ್ತಾರೆ. ಸೊ ಒಂದು ಕಡೆ ಪೂಜೆನ ಇದೆಲ್ಲ ರೆಡಿ ಆಗ್ತಿದ್ರೆ ಈ ಕಡೆ ಅಡುಗೆದೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಸೊ ನಾವಿಲ್ಲಿ ಮೇಯ್ನಾಗಿ ಅನ್ನದಾನಕ್ಕೆ ನಾವು ಯಾಕೆ ಪ್ರಿಫರ್ ಮಾಡ್ತೀವಿ ಅಂತ ಅಂದರೆ, ಅನ್ನ ಪೂಜೆಗಿಂತ ಪ್ರ ಫಲ ಕೊಡೋದು ಅನ್ನದಾನ ಅಂತ ನಮಗೆ ಆ ಫೀಲ್ ಇದೆ. ಹಾಗಾಗಿ ನಾನು ನನ್ನ ಹಸ್ಬೆಂಡು ಅನ್ನದಾನಕ್ಕೆ ಯಾವಾಗ್ಲೂ ಸ್ವಲ್ಪ ಅಮೌಂಟ್ ಅಂತ ಕಳಿಸ್ಬಿಡ್ತೀವಿ. ಏಕೆಂದರೆ ಅನ್ನಕ್ಕೆ ಮಾತ್ರ ಹಸಿವನ್ನ ನೀಗೋ ಶಕ್ತಿ ಇದೆ. ಅನ್ನ ತಿಂದವರು ನಮಗೆ ಯಾರಾದರೂ ಅಷ್ಟು ಏಳ್ನೂರು ಎಂಟುನೂರು ಜನದಲ್ಲಿ ಒಬ್ಬರು ಒಳ್ಳೆಯವರಾಗಲಿ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಅದಕ್ಕಿಂತ ಸಂತೋಷ, ಅದಕ್ಕಿಂತ ಒಳ್ಳೇದು ನಮಗೆ ಇನ್ನೇನಿದೆ ಅಂತ ಅಂದ್ಬಿಟ್ಟು ನಂಬಿರೋರು ನಾವು. ಸೊ ನಮ್ಮ ಕಾರಿಗೂ ಇಲ್ಲಿ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಪೂಜೆ ಮಾಡ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ನೋಡಿದ್ರೆ ಖುಷಿ ಆಗುತ್ತೆ ಆ ಮಕ್ಕಳನ್ನ. ರಿಯಲಿ ಹಳ್ಳಿ ಕಡೆ ಅಂತೀವಿ, ಅವ್ರು ಎಷ್ಟು ಎನರ್ಜೆಟಿಕ್ ಆಗಿರ್ತಾರೆ ಮಕ್ಕಳು, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಸಿಟಿ ಕಡೆಗಿಂತ ನಂಗೆ ಆ ಕಡೆ ಅಂತ ಇರೋ ಮಕ್ಕಳು ತುಂಬ ಇಷ್ಟ ಆಗ್ತಾರೆ. ಸೊ ಪ್ರಾರ್ಥಿಸೋ ಕೈಗಳಿಗಿಂತ ಸಹಾಯ ಮಾಡೋ ಕೈಗಳಿಗೆ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಅನ್ನದಾನಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು. ಸೊ ಇಲ್ಲೆಲ್ಲರೂ ಬಂದು ಊಟ ಮಾಡ್ತಾ ಇದ್ದಾರೆ ನೋಡಿ. ಆಲ್ಮೋಸ್ಟ್ ಏಳ್ನೂರಿಂದ ಎಂಟುನೂರು ಜನ ಬಂದು ಇಲ್ಲಿ ಊಟ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಇವರೆಲ್ಲರೂ ಊಟ ಮಾಡ್ತಾರೆ. ಅದಾದಮೇಲೆ ನಾವು ಇಲ್ಲಿ ನಾವು ಎಲ್ಲ ಒಳಗಡೆ ದೇವಸ್ಥಾನದ ಒಳಗಡೆ ನಾವು ಒಂಚೂರು ಚೂರು ಹಾಕ್ಕೊಟ್ರು. ಸೊ ನಾವು ಊಟ ಮಾಡಿದ್ವಿ. ಚೂರು ಅಂದರೆ ಚೂರು ತುಂಬಾ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಆದರೆ ನಾನು ಸಹ ಸ್ವಲ್ಪ ಹಾಕ್ಸ್ಕೊಂಡು, ಯಾಕಂದರೆ ಟ್ರಾವೆಲಿಂಗ್ ಮಾಡುವಾಗ ಸ್ವಲ್ಪ ಟಯರ್ಡ್ ಆಗ್ತಾಯಿತ್ತು. ಹಾಗಾಗಿ ಆಮೇಲೆ ಇದು ಗೌಡ್ರ ಮನೆ ಅಂದರೆ ಅಲ್ಲಿ ಪೂಜೆ ಮಾಡ್ತಿದ್ರಲ್ಲ ಅವ್ರ ಮನೆ, ಅವ್ರದ್ದು ಪ್ರತಿಯೊಂದು ದೇವ ದೇವಸ್ಥಾನದ ಇವ್ರ ಕಮಿಟಿ ಮೇಲೆ ಕಂಪ್ಲೀಟಾಗಿ ಇವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಇವರೇ ಎಲ್ಲ ಅರೇಂಜ್ಮೆಂಟ್ ಮಾಡೋದು. ಅವ್ರಿಗೂ ಹೋಗಿ ಮಾತಾಡ್ಸ್ಕೊಂಬಂದ್ವಿ. ಆಗಾಗಲೇ ರಾತ್ರಿ ಹತ್ತುವರೆ ಆಗಿತ್ತು. ಸೊ ರಿಟರ್ನ್ ಹೊರಡ್ತಾ ನಾವು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಹೊರಡ್ತಾ ಇದ್ವಿ. ಸೊ ಬರ್ತಾ ಚನ್ನಗಿರಿ ಅಂತೆ, ಚನ್ನಗಿರಿ then ಆಮೇಲೆ ಭದ್ರಾವತಿ, ಅಜ್ಜಂಪುರ, ಚನ್ನಗಿರಿ, ಆಮೇಲೆ ಭದ್ರಾವತಿ ಬಂದ್ವಿ. ಆನ್ the ವೇಲಿ ಬರ್ತಾ ಕೂಡ್ಲಿಗೆರೆಯಲ್ಲಿ ನಮ್ಮ ಅತ್ತೆ ಮತ್ತು ಆ ಮಕ್ಕಳಿಗೆ ನಾವು ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಆನ್ the ವೇಲಿ ಟ್ರೈನ್ ಬಂತು. ಸೊ ಟ್ರೈನಿಗೆ ಒಂದು ಐದು ನಿಮಿಷ ಸ್ಟಾಪ್ ಆಯಿತು. ಸೊ ತುಂಬ ಸ್ಮೂತಾಗಿ ಡ್ರೈವ್ ಮಾಡ್ಕೊಂಬಂದರು ನಮ್ಮ ಅಣ್ಣನ ಫ್ರೆಂಡ್ ಅವರು ಡ್ರೈವರು. ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಹಾಗಾಗಿ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಸೊ ನಾವೆಲ್ಲಿಗೆ ಹೋದರೂ ಅವ್ರನ್ನ ಕರ್ಕೊಂಡು ಹೋಗೋಕೆ ಇಷ್ಟಪಡ್ತೀವಿ. ಸೊ ಅವರು ನಮ್ಮ ಫ್ಯಾಮಿಲಿ ಮೆಂಬರ್ ಥರ. ಅವರು ಕೆಲಸ ಮುಗಿಸ್ಕೊಂಡು ಅವರು ಬಂದು ನಮಗೆ ಕರ್ಕೊಂಡು ಹೋದರು, ಸೇಫಾಗಿ ಕರ್ಕೊಂಬಂದರು. ಸೊ ಮನೆಗೆ ರೀಚ್ ಆಗೋತ್ತಿಗೆ ಟ್ವೆಲ್ ಟ್ವೆಲ್ ತರ್ಟಿ ಆಗ್ಬಿಡ್ತು ಫ್ರೆಂಡ್. ಟ್ವೆಲ್ ತರ್ಟಿ ಆ ಟ್ವೆಲ್ ತರ್ಟಿ ಆದರೂ ನಮ್ಮಮ್ಮ ಎಚ್ಚರ ಇತ್ತು ಅಮ್ಮ. ಸೊ ನಾವೆಲ್ಲ ಬಂದಮೇಲೆ ಸೊ ಮತ್ತೆ ನಾವು ಊಟ ಮಾಡ್ತೀರಾ ಅಂತ ಕೇಳಿ, ಇಲ್ಲಮ್ಮ ಪ್ರಸಾದ ತಿಂದಿದ್ದೆ ಸಾಕಾಯಿತು ಅಂತ ಹೇಳಿದ್ವಿ. ಸೊ ಎಲ್ಲರೂ ಇವರು ನಮ್ಮ ಡ್ರೈವರು, ನಮ್ಮ ಕಾರು. ಸೊ ಇದು ನಮ್ಮ ತಾಯಿ ಮನೆ, ತವ್ರ ಮನೆ. ಸೊ ಅಲ್ಲಿ ನನ್ನ ಮಗ ನೋಡ್ತಾ ಇದ್ದಾನೆ ಅವ್ರಿಗೆ ಬಾಯ್ ಹೇಳಲಿಕ್ಕೆ ಅಂತೇಳಿ. ಅದಾದಮೇಲೆ ಮಾರನೇ ದಿನ ಅಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಚಾನಲ್ ಇದು. ಇಲ್ಲಿ ಹಳ್ಳಿ ಹುಡುಗರು ಅಂದರೆ ನಾ ತುಂಬ ಖುಷಿಯಾಗಿ ಆಟಾಡ್ತಾರೆ. ಬೇಸಿಗೆ ಆಯಿತು ಅಂದರೆ ಸಾಕು ಅವರು ಇಲ್ಲಿ ಬಂದು ಚೆನ್ನಾಗಿ ನೀರಲ್ಲಿ ಆಟಾಡ್ಬಿಟ್ಟು ತಂಪಾಗಿರ್ತಾರೆ. ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಇವ್ರ ಜೊತೆ ನನ್ನ ಮಗನೂ ಒಂಚೂರು ಬೆರೀಲಿ ಅಥವಾ ಆಟ ಆಡಲಿ ಅಂತಂದ್ಬಿಟ್ಟು ನಮಗೆ ಆಸೆ. ಹಾಗಾಗಿ ನಾವು ಯಾವಾಗಲೇ ಊರ ಕಡೆ ಹೋದರೂ ಈ ಥರ ನೀರ ಹತ್ರ ಒಂಚೂರು ಕರ್ಕೊಂಡು ಹೋಗ್ತೀವಿ. ಈ ಮಕ್ಕಳಿಗೆ ನಾವು ಅಂದರೆ ತುಂಬ ಇಷ್ಟ, ಅಂದರೆ ನನ್ನ ಮಗು ಅಂದರೆ ತುಂಬ ಇಷ್ಟ. ಅವನು ಇನ್ನೂ ಸಿಕ್ಸ್ ಇಯರ್ಸು, ಅವನಿಗೆ ಸ್ವಲ್ಪ ಈಜು ಹೇಳ್ಕೊಡೋದು, ಆಟ ಆಡಿಸೋದು ಹಾಗೆಲ್ಲ ಮಾಡ್ತಾರೆ. ಅವ್ನು ಸ್ವಲ್ಪ ಹೆದರ್ತಾನೆ ನೀರು ಎಲ್ಲ ನೋಡಿದ್ರೆ, ಇವರು ಶಾಕ್ ಆಗ್ತಾನೆ, ಇವರೆಲ್ಲ ಹೆಂಗೆ ಆಟ ಆಡ್ತಾರಲ್ಲ ಅಂಥೇಳಿ. ನಮ್ಮ ಮಕ್ಕಳು ತುಂಬ ಪ್ರೀತಿ ಮಾಡ್ತಾರೆ ನನ್ನ ಮಗುಗೆ. ಸೊ ಹಂಗಾಗಿ ನಂಗೆ ಅವರು ಅವರು ಇದ್ದಾಗ ಹೋಗೋಕ್ಕೆ, ಅಲ್ಲಿ ಮಾತಾಡ್ಸ್ಕೊಂಬರಕ್ಕೆ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಇವರು ಎವ್ರಿ ಸಮ್ಮರಲ್ಲೂ ಈ ಥರ ಮಧ್ಯಾಹ್ನ ಬಂದುಬಿಡ್ತಾರೆ ಇಲ್ಲಿ, ಅಲ್ಲೇ ಸುತ್ತಮುತ್ತ ಇದೆ ಅವ್ರ ಮನೆಗಳು. ಬಂದುಬಿಟ್ಟು ಚೆನ್ನಾಗಿ ಆಟಾಡ್ತಾರೆ, ಆಟಾಡ್ಬಿಟ್ಟು ಖುಷಿಯಾಗಿ ಹೋಗ್ತಾರೆ. ಇದು ದೇವಸ್ಥಾನದ ಪಿಕ್ ಇದು. ಇವರು ನಮ್ಮ ಗೌಡರು, ನಮ್ಮ ಊರು ಗೌಡರು, ಅಂದರೆ ದೇವಸ್ಥಾನ ಇದೆಯಲ್ಲ ಆ ಗೌಡರು ಇವರು. ಪಾಪ ಇವರು ನಾವು ಅನ್ನದಾನ ಕೊಟ್ಟಿದ್ವಿ ಅಂತ ಸನ್ಮಾನ ಮಾಡಿದ್ರು. ನನ್ನ ಹಸ್ಬೆಂಡ್ ತುಂಬ ಸಂಕೋಚ ಆಗ್ತಿದ್ದಾರೆ, ಬಟ್ ತುಂಬ ಖುಷಿ ಆಯಿತು ಇಬ್ರಿಗೂ ಸನ್ಮಾನ ಮಾಡಿದ್ರು. ಅದಾದಮೇಲೆ ತಾಯಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರ ಅಂದರೆ ಕಣ್ಣು ತುಂಬುವಷ್ಟು ಖುಷಿ ಆಯಿತು. ನಾವು ದೇವಸ್ಥಾನ ಎಂಟ್ರಿ ಆಗ್ತಾನೆ ತುಂಬ ಖುಷಿ ಪಟ್ವಿ. ಅಮ್ಮನ ಅಲಂಕಾರ, ದೇವಸ್ಥಾನದ ಅಲಂಕಾರ ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಫ್ರೈಡೆ ಅಂದರೆ ಸ್ಯಾಟರ್ಡೆ ಈವ್ನಿಂಗು ರಿಟರ್ನ್ ನಾವು ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗ ಬಂದು ಆರಾಮಾಗಿ ರೆಸ್ಟ್ ಮಾಡೋಣ. ಸೊ ಸಂಡೇ ಹಾಲಿಡೇ ಇದೆ ಪಾಪುಗೆ. ಸೊ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾವು ರಿಟರ್ನ್ ಬಂದ್ವಿ. ತುಂಬ ಖುಷಿ ಆಯಿತು, ತುಂಬ ಅಂದರೆ ತುಂಬ ಬ್ಲೆಸ್ಡ್ ಅನ್ನಿಸ್ತು. Thank you so much for watching. So ಈ ವಿಡಿಯೋ ಮಾಡಿ ನೋಡಿದ ಎಲ್ರಿಗೂ ಆ ತಾಯಿ ನಿಮಗೆ ಆಶೀರ್ವಾದ ಕೊಡಲಿ. ನಮ್ಮ ಕರಿಯಮ್ಮ ದೇವಸ್ಥಾನದ ಪೂಜೆಗಳೆಲ್ಲ ತುಂಬ ಚೆನ್ನಾಗಾಗುತ್ತೆ. ಸೊ ನಿಮಗೂ ಆ ದೇವರು ಒಳ್ಳೇದು ಮಾಡಲಿ. ಸೊ ಅನ್ನದಾನ ಮಾಡಿದಷ್ಟು ದೇವ್ರಿಗೆ ನಾವು ಹತ್ರ ಆಗ್ತೀವಿ. ದಯವಿಟ್ಟು ಜಾಸ್ತಿ ಅನ್ನದಾನ ಮಾಡಿ ದೇವ್ರಿಗೆ ಹತ್ರ ಆಗಿ, ಯಾಕೆಂದರೆ ಪೂಜೆ ಅಷ್ಟೇ ಫಲ ಕೊಡೋದು, ಪುಣ್ಯ ಫಲ ಕೊಡೋದು ನಮಗೆ ಅನ್ನದಾನ. ಸೊ ನಾನು ಅದ್ರಲ್ಲಿ ತುಂಬ ನಂಬ್ತೀನಿ. ನಿಮಗೂ ಒಳ್ಳೆಯದಾಗಲಿ. ಆ ತಾಯಿನ ನೀವು ಕಣ್ತುಂಬ ನೋಡಿ. ಈ ವಿಡಿಯೋ ನೋಡಿದವ್ರಿಗೆ ಎಲ್ರಿಗೂ ಆ ತಾಯಿ ಆಶೀರ್ವಾದ ಸಿಗಲಿ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬ ಆರು ಹಾರೈಸ್ತೀನಿ. ಸೊ ನಮ್ಮ ಮನೆ ದೇವರು ನನಗೆ ಎಷ್ಟು ನೋಡಿದ್ರೂ ತುಂಬ ಖುಷಿ ಆಗ್ತಾಯಿದೆ. ಸೊ ನೋಡ್ತಾನೆ ಇರೋಣ ಅನ್ನೋಷ್ಟು ಖುಷಿ ಆಗ್ತಿದೆ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. So thank you for watching friends. Please subscribe ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much.